ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ಇವತ್ತು ಬೇಕರಿನಲ್ಲೆಲ್ಲ ಸಿಗತ್ತಲ್ವ ಅದೇ ತರಹ ಮೈಸೂರು ಪಾಕವನ್ನು ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಈಗಾಗಲೇ ಎರಡು ಮೂರು ಥರದ ಮೈಸೂರು ಪಾಕ್ ರೆಸಿಪಿಯನ್ನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಇವತ್ತು ಕೂಡ ನಾನು ಮೈಸೂರು ಪಾಕ್ ರೆಸಿಪಿಯನ್ನು ಹಾಕ್ತಾ ಇದ್ದೀನಿ. ನೀವು ಇದನ್ನು ಕೂಡ ನೀವು ನೋಡಿಕೊಂಡು ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಆಮೇಲೆ ಹೇಳಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಇದು ಒಂಥರ ಹದದಲ್ಲಿ ಮಾಡಿದ್ದೀನಿ, ಈ ಮೈಸೂರು ಪಾಕು ಮತ್ತೊಂದು ಹದದಲ್ಲಿ ಮಾಡಿದ್ದೀನಿ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ಡಿಫ್ರೆನ್ಸ್ ಎಷ್ಟು ಗೊತ್ತಾಗುತ್ತೆ ಅಂತ. ಇನ್ನೂ ಒಂದು ಹದದಲ್ಲಿ ಮಾಡಿದ್ದೀನಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಷ್ಟೊಂದು ಚೆನ್ನಾಗಿ ಬಂದಿರುವಂಥ ಮೈಸೂರು ಪಾಕನ ನೀವು ಕೂಡ ಮನೆಯಲ್ಲಿ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇವಾಗ ನಾನು ಇದನ್ನು ಮಾಡುವಂಥ ವಿಧಾನವನ್ನು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಬನ್ನಿ ಇವಾಗ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ನಾನು ಮೊದಲಿಗೆ ಕಡಲೆ ಹಿಟ್ಟನ್ನು ಮೂರು ಕಪ್ನಷ್ಟು ತೊಗೊಂಡಿದ್ದೀನಿ. ನಾನಿವತ್ತು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನು ಜಾಸ್ತಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ಪ್ರಮಾಣದಲ್ಲಿ ಬೇಕಾದ್ರೂ ಕಡಲೆ ಹಿಟ್ಟು ತೊಗೊಂಡ್ರೆ ಕಡಲೆ ಹಿಟ್ಟಿನಕ್ಕಿಂತ ಡಬಲ್ ಪ್ರಮಾಣದಲ್ಲಿ ತುಪ್ಪವನ್ನು ತೊಗೋಬೇಕಾಗತ್ತೆ. ಅದೇ ಪ್ರಮಾಣದಲ್ಲಿ ಸಕ್ಕರೆಯನ್ನು ತೊಗೊಳ್ಬೇಕಾಗತ್ತೆ. ಇವಾಗ ನಾನು ಮೂರು ಕಪ್ನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡ್ರೆ ಆರು ಕಪ್ನಷ್ಟು ಸಕ್ಕರೆ ಮತ್ತು ಆರು ಕಪ್ನಷ್ಟು ತುಪ್ಪವನ್ನು ಹಾಕಿದ್ದೀನಿ. ನೀವೇನಾದರೂ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಹಾಕ್ತೀರಿ ಅಂತಾದರೆ ಮೂರು ಕಪ್ ತುಪ್ಪ ಮೂರು ಕಪ್ ಎಣ್ಣೆಯನ್ನು ಕೂಡ ಮಿಕ್ಸ್ ಮಾಡಿ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಎಣ್ಣೆಯನ್ನಷ್ಟೇ ಕೂಡ ಹಾಕಿ ಮಾಡ್ಬೋದು. ಆದರೆ ನೀವು ಎಣ್ಣೆಯನ್ನು ಹಾಕ್ತೀರಿ ಅಂತಂದರೆ ಸನ್ಫ್ಲವರ್ ಆಯಿಲನ್ನೇ ಹಾಕಬೇಕಾಗತ್ತೆ. ಬೇರೆ ಯಾವುದೇ ಎಣ್ಣೆ ಹಾಕಿದ್ರೂ ಸ್ಮೆಲ್ ಆಗಿಬಿಡುತ್ತೆ. ನಾನು ಇವಾಗ ಈ ಕಡಲೆ ಹಿಟ್ಟನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದೇನು ತುಂಬ ಫ್ರೈ ಆಗಬೇಕು ಅಂತ ಇಲ್ಲ, ಜಾಸ್ತಿ ಹೊತ್ತು ಹುರಿಬೇಕು ಅಂತ ಇಲ್ಲ, ಸ್ವಲ್ಪ ಬಿಸಿ ಬಂದರೆ ಸಾಕಾಗತ್ತೆ. ಕಡಲೆ ಹಿಟ್ಟಿನಲ್ಲಿ ಗಂಟು ಗಂಟಾಗಿರೋದ್ರಿಂದ ನಾವು ಮೊದಲೇ ಜರಡಿಯನ್ನು ಹಿಡ್ಕೊಂಡು ಈ ಕಡಲೆ ಹಿಟ್ಟನ್ನು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ನೀವು ಬಿಸಿ ಮಾಡ್ಕೊಂಡು ಕೂಡ ಜರಡಿಯನ್ನು ಹಿಡ್ಕೊಳ್ಬೋದು, ಎರಡು ವಿಧಾನದಲ್ಲೂ ಮಾಡ್ಕೊಳ್ಬೋದು. ನಾನು ಇವಾಗ ನೋಡಿ ಸಕ್ಕರೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ನಾನು ಈ ಪಾತ್ರೆ ಚಿಕ್ಕದಾಗಿ ಬಿಡತ್ತೇನೋ ಅಂದ್ಕೊಂಡು ಎರಡು ಪಾತ್ರೆಯಲ್ಲಿ ನಾನು ಸಕ್ಕರೆಯನ್ನು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ನಲ್ಲಿ ನಾಲ್ಕು ಕಪ್ನಷ್ಟು ಸಕ್ಕರೆ ಒಂದು ಪಾತ್ರೆಯಲ್ಲಿ, ಸಾರಿ ಮತ್ತೊಂದು ಪಾತ್ರೆಯಲ್ಲಿ ಎರಡು ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಸಕ್ಕರೆ ಕರಗಿದ ನಂತರ ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆದು ಸ್ವಲ್ಪ ಬೇಗನೆ ಆಗ್ತಾಯಿದೆ, ಯಾಕೆಂದರೆ ಚಿಕ್ಕ ಪಾತ್ರೆ ಅಲ್ವಾ, ಈ ದೊಡ್ಡ ಪಾತ್ರೆಯಲ್ಲಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಇವಾಗ ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ನಾನಿಲ್ಲಿ ಪಕ್ಕದಲ್ಲಿ ತುಪ್ಪವನ್ನು ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ.
ಈ ಕಡಲೆ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ತುಪ್ಪವನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹಾಕ್ಕೋತಾ ನಾನು ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಮೈಸೂರು ಪಾಕ್ ಮಾಡೋ ಹೊತ್ತಿಗೆ ಅಳತೆ ಕರೆಕ್ಟಾಗಿದ್ದರೆ ಚೆನ್ನಾಗಿ ಬರುತ್ತೆ ಯಾವಾಗಲೂ. ಮತ್ತೊಂದು ಸ ಮತ್ತೊಂದು ಏನಂತಂದರೆ ಕಡಲೆ ಹಿಟ್ಟು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಕಡಲೆ ಹಿಟ್ಟು ಕೂಡ ಚೆನ್ನಾಗಿರೋ ಕಡಲೆ ಹಿಟ್ಟಾದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿವತ್ತು ಕಡಲೆ ಹಿಟ್ಟು ಹಾಕಿರೋದು ಭಾಗ್ಯಲಕ್ಷ್ಮಿ ಕಡಲೆ ಹಿಟ್ಟು ಪ್ಯಾಕೆಟಲ್ಲಿ ಬರುತ್ತಲ್ವ, ಅದನ್ನು ಯೂಸ್ ಮಾಡಿದ್ದೀನಿ ನಾನು. ಇದು ಸಿಕ್ಕಿಲ್ಲ ಅಂತಾದರೆ ನಿಮಗೆ ಹೀರಾ ಕಡಲೆ ಹಿಟ್ಟು ಅಂತ ಬರುತ್ತೆ, ಅದು ಕೂಡ ತುಂಬ ಚೆನ್ನಾಗಿ ಸಿಗತ್ತೆ ಆಗುತ್ತೆ. ಅದು ಬೆಂಗಳೂರಲ್ಲೆಲ್ಲ ಸಿಗಲ್ಲ ಅಂತ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಈ ಭಾಗ್ಯಲಕ್ಷ್ಮಿ ಕಡಲೆ ಹಿಟ್ಟನ್ನು ತೊಗೊಂಡ್ಬಂದು ಅದರಿಂದನೇ ಮೈಸೂರು ಪಾಕನ್ನು ಮಾಡ್ತೀನಿ. ತುಂಬ ಚೆನ್ನಾಗಾಗತ್ತೆ ಇದರಲ್ಲಿ ಕೂಡ. ಇವಾಗ ನೋಡಿ, ನಾನು ಬಿಸಿಗಿಟ್ಕೊಂಡಿರುವಂಥ ತುಪ್ಪವನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಾನು ಕಾಯಿಸ್ಕೊಳ್ತಾ ಇದ್ದೀನಿ. ಉರಿ ಯಾವತ್ತೂ ಸಣ್ಣ ಉರಿ ಇರಬಾರ್ದು, ದೊಡ್ಡ ಉರಿನಲ್ಲೇ ಮಿಕ್ಸ್ ಮಾಡ್ತಾ ಹೋಗಬೇಕು. ಸಣ್ಣ ಉರಿ ಆದರೆ ಇದು ಪಾಕ ಬೇಗ ಬರಲ್ಲ, ಅಂಟಂಟಾಗಿ ಆಗಿಬಿಡುತ್ತೆ. ನಾನು ಒಂದು ಮೈಸೂರು ಪಾಕವನ್ನು ಸಾಫ್ಟ್ ಮೈಸೂರು ಪಾಕವನ್ನಾಗಿ ಮಾಡಿದ್ದೀನಿ. ಹಾಗೆಯೇ ಮತ್ತೆ ಎರಡು ಹದವನ್ನು ನಾನು ಗಟ್ಟಿಯಾದಂಥ ಮೈಸೂರು ಪಾಕನ ಮಾಡಿದ್ದೀನಿ. ಸಾಫ್ಟ್ ಮೈಸೂರು ಪಾಕನ ಮಾಡಿದರೆ ಒಳಗಡೆ ಎಲ್ಲ ಗೂಡು ಗೂಡು ಆಗಿ ಬರಲ್ಲ, ಅದು ಸಾಫ್ಟ್ ಆಗಿರೋದ್ರಿಂದ ಅದು ಬರ್ಫಿ ಥರ ಆಗುತ್ತೆ. ಆದರೂ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆಲ್ಲ ಸಾಫ್ಟ್ ಮೈಸೂರು ಪಾಕ್ ಇಷ್ಟ ಆಗುತ್ತಲ್ವ, ಅಂಥವರಿಗೆಲ್ಲ ಈ ಥರ ಸಾಫ್ಟ್ ಮೈಸೂರು ಪಾಕ್ ಅಂದರೆ ಒಂದು ಹದಕ್ಕಿಂತ ಮೊದಲೇ ನಾವು ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಬೇಕಾಗತ್ತೆ. ಇನ್ನೂ ಸ್ವಲ್ಪ ಕಾಯಿಸಬೇಕು, ಗೂಡು ಗೂಡಾಗಿ ಬರಬೇಕು ಅಂದರೆ ನಾನು ಈ ಹದಕ್ಕೇ ಪ್ಲೇಟಿಗೆ ಹಾಕಿದ್ದೀನಿ. ಸ್ವಲ್ಪನೇ ತಳ ಬಿಟ್ಕೊಂಡು ಬರ್ತಾ ಇರುತ್ತಲ್ಲ, ಆವಾಗಲೇ ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ರೆ ಅದು ಸಾಫ್ಟ್ ಮೈಸೂರು ಪಾಕ್ ಆಗುತ್ತೆ. ನೋಡಿ, ಇವಾಗ ನಾನು ಇನ್ನೊಂದು ಹದದಲ್ಲಿ ಮಾಡ್ತಾ ಇದ್ದೀನಲ್ವ, ಅದನ್ನು ನಾನು ಗಟ್ಟಿಯಾದಂಥ ಮೈಸೂರು ಪಾಕನ್ನು ಮಾಡ್ತೀನಿ. ನೋಡಿ, ತುಪ್ಪವನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಾನು ಕಾಯಿಸ್ಕೊಳ್ತಾ ಇದ್ದೀನಿ. ಅಳತೆಯಲ್ಲಿ ಯಾವತ್ತೂ ವ್ಯತ್ಯಾಸ ಮಾಡಲೇಬಾರ್ದು. ತುಪ್ಪ ಹಾಕ್ತೀರಾ ಅಥವಾ ಎಣ್ಣೆ ಹಾಕ್ತೀರಾ, ಏನೇ ಹಾಕಿದ್ರೂ ಕೂಡ ಇಷ್ಟೇ ಸಾಕು ಅಂದ್ಕೊಂಡು ಒಂದು ಕಪ್ನಷ್ಟು ಕಡಿಮೆಯನ್ನು ಮಾಡಲೇಬೇಡಿ. ಕರೆಕ್ಟ್ ಅಳತೆನಲ್ಲೇ ಹಾಕಿದರೆ ನಿಮ್ಮ ಮಾಡುವಂಥ ಮೈಸೂರು ಪಾಕ ಪರ್ಫೆಕ್ಟಾಗೇ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಾಯಿಸ್ತಾನೆ ಹೋಗಬೇಕು. ಇದಕ್ಕೆ ತುಂಬಾ ಪೇಷನ್ಸ್ ಇರಬೇಕು ಅಷ್ಟೇ. ಪೇಷನ್ಸಿಂದ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಜಾಸ್ತಿ ಟೈಮ್ ಕೂಡ ಆಗಲ್ಲ, ಬೇಗನೆ ಕೂಡ ಮಾಡಬೇ ಮಾಡಲಿಕ್ಕಾಗತ್ತೆ. ನೋಡಿ, ಇದು ಸ್ವಲ್ಪ ಕಲರು ಬೆಳ್ಳಿಗೆ ಬಂದ್ರೂ ಕೂಡ ಇದೂ ಗೂಡು ಗೂಡಾಗಿಯೇ ಆಗಿದೆ. ಇದು ನೋಡಿ, ನಾನು ಜಾಸ್ತಿ ಪಾತ್ರೆಯಲ್ಲಿ ಹಾಕ್ಕೊಂಡು ಕಾಯಿಸ್ತಾ ಇದ್ದೀನಲ್ವ ಅದು. ಇದು ನೋಡಿ ಕಲರು ಸ್ವಲ್ಪ ಚೇಂಜ್ ಆಗಿದೆ. ನಾನು ಜಾಸ್ತಿ ಹೊತ್ತು ಇದನ್ನು ಕಾಯಿಸಿ ತುಂಬ ಗರ್ಗರಿ ಆದಂಥ ಮೈಸೂರು ಪಾಕನ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಇವಾಗಲೇ ಗೂಡು ಗೂಡಾಗಿ ಬಂದಿರೋದು ನಿಮಗೆ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡಿ, ಸ್ವಲ್ಪ ತುಪ್ಪ ಎಲ್ಲ ಹೊರಗಡೆ ಬಂದಿರುತ್ತೆ, ಆದ್ರೂ ಕೂಡ ಅದೆಲ್ಲ ತುಪ್ಪವನ್ನು ಹೀರ್ಕೊಂಡಿರುತ್ತೆ. ನಂತರ ನೋಡಿ, ಇವಾಗ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಹದ ಅಂತ. ಈ ಥರ ಹದ ಬಂದರೆ ಮೈಸೂರು ಪಾಕು ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಇದು ಸ್ವಲ್ಪ ತಣ್ಣಗಾಗಬೇಕು, ಅಂದರೆ ಪೂರ್ತಿಯಾಗಿ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಇರುವಾಗಲೇ ನಾನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಂತರ ಪೂರ್ತಿಯಾಗಿ ತಣ್ಣಗಾದ ನಂತರ ನಮಗೆ ಪ್ಲೇಟಿಂದ ಈಸಿಯಾಗಿ ತೆಗೆಯೋದಕ್ಕೆ ಬರುತ್ತೆ. ಇದು ನೋಡಿ, ನಾನಿವಾಗ ಕಟ್ ಮಾಡ್ತಾ ಇರೋದು ಸಾಫ್ಟ್ ಆಗಿರುವಂಥ ಮೈಸೂರು ಪಾಕು. ಎಲ್ಲದರ ಹದವನ್ನು ಕೂಡ ನಾನು ಆಮೇಲೆ ತೋರಿಸ್ತೀನಿ. ನೋಡಿ, ಇದು ಸಾಫ್ಟ್ ಆಗಿದೆ, ಅಂದರೆ ಗೂಡು ಗೂಡಾಗಿ ಬಂದಿಲ್ಲ. ಅದಕ್ಕೋಸ್ಕರ ನಾನು ಮೊದಲೇ ಅದನ್ನು ತೆಗೆದು ಪ್ಲೇಟಿಗೆ ಹಾಕಿದ್ದೀನಲ್ವ. ನಮ್ಮನೆಯಲ್ಲಿ ಸಾಫ್ಟ್ ಮೈಸೂರು ಪಾಕನ್ನು ಇಷ್ಟಪಡೋರಿದ್ದಾರೆ, ಅದಕ್ಕೋಸ್ಕರ ನಾನು ಕೆಲವೊಂದು ಸಲ ಈ ಥರ ಸಾಫ್ಟಾಗಿನೂ ಸ್ವಲ್ಪ ತೆಗೆದು ಪ್ಲೇಟಿಗೆ ಹಾಕ್ಕೊಂಡ್ಬಿಡ್ತೀನಿ. ಆವಾಗ ಸಾಫ್ಟ್ ಮೈಸೂರು ಪಾಕ್ ಇಷ್ಟಪಡೋರಿಗೆ ಸಾಫ್ಟ್ ಮೈಸೂರು ಪಾಕೂ ಸಿಗುತ್ತೆ. ಹಾಗೆ ಈ ಥರ ಗುಡ್ಗುಡಾಗಿ ಬೇಕು ಅನ್ನೋರಿಗೆ ಗುಡ್ಗುಡಾಗಿನೂ ಮಾಡಿಕೊಡ್ಬೋದು. ಎರಡು ಥರದಲ್ಲೂ ಒಂದೇ ಪಾಕದಲ್ಲೇ ಮಾಡ್ಕೊಳ್ಳಿಕ್ಕಾಗತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಬಾಯಲ್ಲಿಟ್ಟರೆ ಕರಗೋಗಬೇಕು ಆ ಥರ ಬಂದಿದೆ. ಇದರ ಇದರ ಟೆಕ್ಸ್ಚರು ನೀವು ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಚೆನ್ನಾಗಾಗಿತ್ತು, ಅದಕ್ಕೋಸ್ಕರ ನಿಮ್ಮ ಜೊತೆ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡೋಣ ಮತ್ತೊಂದು ಥರದ ಮೈಸೂರು ಪಾಕನ್ನು ನಾನಿವಾಗ ಕಟ್ ಮಾಡ್ತೀನಿ. ಅದು ಕೂಡ ಯಾವ ರೀತಿ ಬಂದಿದೆ ಅಂತ ನೀವು ನೋಡ್ಬೋದು. ನಿಮಗೆ ಮೈಸೂರು ಪಾಕನ್ನು ನೋಡಿದ್ರೇ ಗೊತ್ತಾಗಿರುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಏನು ಅಂತ. ನೋಡಿ, ಈಸಿಯಾಗಿ ಕೂಡ ಕಟ್ ಮಾಡಲಿಕ್ಕೆ ಬರುತ್ತೆ. ಎಲ್ಲೆಲ್ಲೂ ಪೀಸ್ ಏನು ಪೀಸ್ ಪೀಸ್ ಆಗ್ತಾ ಇಲ್ಲ, ಕರೆಕ್ಟಾಗೇ ಬರ್ತಾ ಇದೆ ನಾನು ಕಟ್ ಮಾಡ್ತಾ ಇರೋದು. ನಾನು ಊರಿಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಊರಿಗೆ ತೊಗೊಂಡೋಗಬೇಕು ಅಂತ ಸ್ವಲ್ಪ ಜಾಸ್ತಿ ಮೈಸೂರು ಪಾಕನ ಮಾಡಿದ್ದೀನಿ. ಊರಲ್ಲಿ ತೊಗೊಂಡೋದ್ರೆ ನಮ್ಮ ತೋಟದಲ್ಲಿ ಕೆಲಸ ಮಾಡೋರಿಗೆಲ್ಲರಿಗೂ ಕೊಡ್ ಕೊಡೋಕ್ಕಾಗುತ್ತೆ ಅಲ್ವ. ಅವರಿಗೆಲ್ಲ ನಾವೇನೋ ಮಾಡ್ಕೊಂಡು ಹೋಗಿ ಕೊಟ್ಟರೆ ಅವರಿಗೂ ತುಂಬ ಖುಷಿಯಾಗಿರುತ್ತೆ. ಓ, ನಮ್ಮ ಸಲುವಾಗಿ ಇವ್ರು ಮಾಡ್ಕೊಂಡು ತೊಗೊಬಂದಿದ್ದಾರೆ ಅಂತ ತುಂಬ ಖುಷಿ ಪಡ್ತಾರಲ್ವ. ಅದಕ್ಕೋಸ್ಕರ ನಾನು ಈ ಥರ ಹೋಗ್ತಾ ಏನಾದರೂ ತಿಂಡಿಗಳನ್ನೆಲ್ಲ ಮಾಡಿಕೊಂಡು ಹೋಗ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಇವಾಗ ಇದ್ರ ಒಂದು ಪೀಸನ್ನು ತೆಗೆದು ನಿಮಗೆ ತೋರಿಸ್ತೀನಿ, ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಕೂಡ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ. ಇದು ನೋಡಿ ಸಾಫ್ಟ್ ಮೈಸೂರು ಪಾಕು, ಇದು ಸ್ವಲ್ಪನೂ ಗೂಡಾಗಿ ಬಂದಿರಲ್ಲ ನೋಡಿ, ಈ ಥರ ಬಂದಿರುತ್ತೆ. ಆದರೆ ಇದು ನಾವೇನಾದರೂ ಈ ಈ ಮೈಸೂರು ಪಾಕನ್ನು ನಾವು ತಿಂದಾವಾಗ ಇದರ ಇದರ ಟೇಸ್ಟು ಮೈಸೂರು ಪಾಕ್ ಥರನೇ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ಸಾಫ್ಟಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡ್ಬೋದು. ಇದು ನೋಡಿ ಗೂಡು ಗೂಡಾಗಿ ಬಂದಿರುವಂಥ ಮೈಸೂರು ಪಾಕು. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ ನೀವೇನೇ ನೋಡ್ಬೋದು. ಮಿಡ್ಲಲ್ಲಿ ಒಂದು ಕಲರ್ ಬಂದಿದೆ, ಅಕ್ಕಪಕ್ಕ ಒಂದು ಕಲರ್ ಇದೆ, ಡಾರ್ಕು ಲೈಟ್ ಇರೋದು ಎಷ್ಟು ಸರಿಯಾಗಿ ಗೊತ್ತಾಗ್ತಾ ಇದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನೀವು ಕೂಡ ಮನೆಯಲ್ಲಿ ಇದೇ ಅಳತೆಯಲ್ಲೇ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.